ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕಲ್ಯಾಣವಾಣಿ ನ್ಯೂಸ್ ಚಾನೆಲ್. ಕೆಂಭಾವಿ ಪಟ್ಟಣದಲ್ಲಿ ಆಕರ್ಷಕವಾಗಿ ಜರುಗಿದ ಪಥಸಂಚಲನ. ಹೌದು ವೀಕ್ಷಕರೇ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಘ ಶತಾಬ್ದಿ ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಂಡ ಪಥಸಂಚಲನ ಕಾರ್ಯಕ್ರಮವು ನಿಗದಿಯಂತೆ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಪಟ್ಟಣದ ಪುರಸಭೆ ಮುಂಭಾಗದಿಂದ ಆರಂಭಗೊಂಡು ಪಥಸಂಚಲನ ಪಟ್ಟಣದ ಉತ್ತರಾದಿಮಠ ಮಾರ್ಗವಾಗಿ ಟಿಪ್ಪು ಸುಲ್ತಾನ್ ವೃತ್ತ, ಅಂಬಿಗರ ಚೌಡಯ್ಯ ವೃತ್ತ, ಶ್ರೀರಾಮ ವೃತ್ತ, ಮ್ಯಾಗೇರಿ ಓಣಿ, ಮುಖ್ಯ ಬಜಾರ್ ಮಾರ್ಗವಾಗಿ ಪಥಸಂಚಲನ ನಡೆಯಿತು. ಈ ಪಥಸಂಚಲನದಲ್ಲಿ ಸಾವಿರಾರು ಗಣವೇಷಧಾರಿಗಳು ಭಾಗಿಯಾಗಿ ಪಥಸಂಚಲನ ನಡೆಸಿದರು. ಇನ್ನು ಮಾರ್ಗದುದ್ದಕ್ಕೂ ಸ್ವಯಂ ಸೇವಕರ ಮೇಲೆ ಹೂಮಳೆ ಸುರಿಸಿದ ರಾಷ್ಟ್ರಭಕ್ತರು ಹಾಗೂ ಮಾತೆಯರು, ಮಕ್ಕಳು ಸೇರಿದಂತೆ ಪಟ್ಟಣದ ನಾಗರಿಕರು ಸ್ವಯಂ ಸೇವಕರು ಸಾಗುವ ಮಾರ್ಗದಲ್ಲಿ ವಿವಿಧ ಬಗೆಯ ರಂಗೋಲಿಗಳನ್ನು ಬಿಡಿಸಿ ರಸ್ತೆ ಸಿಂಗಾರಗೊಳಿಸಿದ್ದನ್ನು ಕಂಡುಬಂತು. ಹಿಂದೂ ಕಾರ್ಯಕರ್ತರು ಕೇಸರಿ ಶಾಲುಗಳನ್ನು ಧರಿಸಿ ಬಂದಿದ್ದರು. ಇನ್ನು ಗಣವೇಷಧಾರಿಗಳ ಮೇಲೆ ಜೆಸಿಬಿಯಿಂದ ಹೂಮಳೆ ಸುರಿಸಿದರು. ಕೆಂಭಾವಿ ಪಟ್ಟಣವು ಸಂಪೂರ್ಣವಾಗಿ ಕೇಸರಿಮಯವಾಗಿ ಬದಲಾಯಿತು. ರಸ್ತೆಯುದ್ದಕ್ಕೂ ಬ್ಯಾನರ್ಸ್, ಬಂಟಿಂಗ್, ಸ್ವಾಗತ ಕಮಾನುಗಳು, ಕೇಸರಿ ಧ್ವಜಗಳು ರಾರಾಜಿಸುತ್ತಿದ್ದವು. ಇನ್ನು ಕೆಂಭಾವಿ ಪಟ್ಟಣದಲ್ಲಿ ಹಬ್ಬದ ವಾತಾವರಣವೇ ನಿರ್ಮಾಣವಾಗಿತ್ತು. ಅದರಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಸೂಕ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಯಿತು. ಇನ್ನು ಹೆಚ್ಚಿನ ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತುಗಳಿಗಾಗಿ ಕಲ್ಯಾಣವಾಣಿ ನ್ಯೂಸ್ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.
ಮುರಿತು ಪೋ. ಮತ್ ಮುರಿದು.